ಏನ್ರಿ ಇನ್ನೊಂದು ಇಪ್ಪತ್ತೈದು ಮೂವತ್ತು ಐವತ್ತು ವರ್ಷ ಕಾಂಗ್ರೆಸ್ಸು ಇಲ್ಲ, ಬಿ ಜೆ ಪಿನೂ ಇಲ್ಲ, ನಾವೇ ಬರೋದು, ಮುಸಲ್ಮಾನರೇ ಬರೋದು, ಅಲ್ಲಿ ಕಾಂಗ್ರೆಸ್ಸು ಇಲ್ಲ ಬಿ ಜೆ ಪಿನೂ ಇಲ್ಲ ಅಂತ ಹೇಳಿದ್ದನ್ನು ಸ್ವಲ್ಪ ಸಿದ್ದರಾಮಯ್ಯನವ್ರಿಗೆ ಕೇಳಿಸ್ಬೇಕು. ಆವಾಗ ಅರ್ಥ ಆಗುತ್ತೆ ಯಾಕೆ ನಮ್ಮ ಥರದವರೆಲ್ಲ ಹೋರಾಟ ಮಾಡ್ತೀವಿ ಅಂತ ಹೇಳಿ ಅಲ್ವೋ ಅನ್ನೋದು ಅವ್ರು ಸ್ಪಷ್ಟಪಡಿಸ್ಬೇಕು. ಅವರು ಅನ್ಕಾನ್ಸ್ಟಿಟ್ಯೂಷನಲ್ ಅನ್ನ ಅಲ್ಲ ಅಂತಾದಮೇಲೆ ಅವರು ಈಗ ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಗೆ ಏನು ತಿದ್ದುಪಡಿ ತಂದಿದೆ, ಕರಡು ಡ್ರಾಫ್ಟ್ ತಂದಿದೆ, ಕಾಂಗ್ರೆಸ್ ಪಾರ್ಟಿ ಸ್ಟ್ಯಾಂಡ್ ಏನು, ನಿಮ್ಮ ನಿಲುವೇನು, ಕಾಂಗ್ರೆಸ್ ಪಾರ್ಟಿಯ ನಿಲುವೇನು, ನಿಮ್ಮ ನಿಲುವು ವಕ್ಫ್ ಕಾಯ್ದೆ ತಿದ್ದುಪಡಿ ಪರನೋ ವಿರೋಧನೋ ಅದನ್ನು ಸ್ಪಷ್ಟಪಡಿಸಿ. ಆಮೇಲೆ ಮೊಸಳೆ ಕಣ್ಣೀರು ಹಾಕೋದೆಲ್ಲ ಬಿಡಿ, ಅವ್ರು ಕೊಟ್ಟರು ಇವ್ರು ಕೊಟ್ಟರು ಅಂತ ವಿಷಯಾಂತರ ಮಾಡಿ ಗಂಭೀರತೆಯನ್ನು ಅದನ್ನು ಕಡಿಮೆ ಮಾಡುವಂಥ ಷಡ್ಯಂತ್ರದ ರಾಜಕಾರಣ ಬಿಡಿ. ಎಷ್ಟು ದಿನ ಮಾಡ್ತೀರಿ ಷಡ್ಯಂತ್ರದ ರಾಜಕಾರಣ? ಇನ್ನೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ? ಮೈಸೂರಿನೇ ಒಬ್ಬ ಹೇಳಿದನ್ನೇ ಅವರಿಗೆ ಸಿದ್ದರಾಮಯ್ಯನವ್ರಿಗೆ ಕೇಳಿಸ್ಬೇಕು, ಏನ್ರಿ ಇನ್ನೊಂದು ಇಪ್ಪತ್ತೈದು ಮೂವತ್ತು ಐವತ್ತು ವರ್ಷ ಕಾಂಗ್ರೆಸ್ಸು ಇಲ್ಲ ಬಿ ಜೆ ಪಿನೂ ಇಲ್ಲ, ನಾವೇ ಬರೋದು, ಮುಸಲ್ಮಾನರೇ ಬರೋದು, ಅಲ್ಲಿ ಕಾಂಗ್ರೆಸ್ಸು ಇಲ್ಲ ಬಿ ಜೆ ಪಿನೂ ಇಲ್ಲ ಅಂತ ಹೇಳಿದ್ದನ್ನು ಸ್ವಲ್ಪ ಸಿದ್ದರಾಮಯ್ಯನವ್ರಿಗೆ ಕೇಳಿಸ್ಬೇಕು. ಆವಾಗ ಅರ್ಥ ಆಗುತ್ತೆ ಯಾಕೆ ನಮ್ಮ ಥರದವರೆಲ್ಲ ಹೋರಾಟ ಮಾಡ್ತೀವಿ ಅಂತ ಹೇಳಿ. ಮತಾಂಧರಿಗೆ ಕಾಯ್ದೆ ಮೂಲಕ ಬಲ ಕೊಡುವ ಕೆಲಸವನ್ನು ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ. ಯಾಕೆ ಮಾಡಿದ್ರು? ಮತ್ತು ಮತದ ಆಸೆಗೆ ಮಾಡಿದ್ರು. ಮತದ ಗುಲಾಮರಾಗಿ ಮತಾಂಧತೆಗೆ ಬೆಂಬಲ ಕೊಡುವ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಅದು ತಪ್ಪು. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಾಯ್ದೆ ತಂದಿದ್ದು ಉಳುವವನೇ ನೆಲದೋ ಹೊಲದೊಡೆಯ ಅಂತ ಕಾಯ್ದೆ ತಂದಿದ್ದು, ಮುಸಲ್ಮಾನರೇ ನೆಲದೊಡೆಯ ಅಂತ ಕಾಯ್ದೆ ತಂದಿದ್ದು ಯಾರು? ಅದು ಕಾಂಗ್ರೆಸ್ ಪಾರ್ಟಿ. ನಿಮ್ಮ ವಕ್ಫ್ ಬೋರ್ಡ್ ಕಾಯ್ದೆಯಿಂದ ತಾನೇ ಇದೆಲ್ಲ ಸಮಸ್ಯೆ ಬಂದಿರೋದು. ಆ ಕಾಯ್ದೆ ಸಂವಿಧಾನ ಬಾಹಿರ ಅಂತ ನಮ್ಮದು ನೇರವಾಗಿ ಆರೋಪ. ಕಾನೂನು ತಜ್ಞರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಬೆಳಕು ಚೆಲ್ಲಬೇಕು. ನೀವು ವ್ಯಾಕರಣ ಗೊತ್ತಾ, ಸಂಧಿ ಗೊತ್ತಾ, ಸಮಾಸ ಗೊತ್ತಾ, ಬಸವಣ್ಣನ ತತ್ವ ಗೊತ್ತಾ, ವಚನ ಗೊತ್ತಾ ಅಂತ ಹೇಳ್ತೀರಿ, ತುಂಬ ಒಳ್ಳೆಯದು. ನೀವು ಕಾನೂನು ಪಂಡಿತರಲ್ಲ, ಈ ಕಾನೂನು ಕಾನೂನು ಇದು ಸಂವಿಧಾನ ಬಾಹಿರ ಹೌದೋ ಅಲ್ವೋ ಹೇಳಿ, ಬೆಳಕು ಚೆಲ್ಲಿ. ಮತ್ತು ನಿಮ್ಮ ಪಾರ್ಟಿ ನಿಲುವು ಹೇಳಿ. ನಾವಂತೂ ಈ ಕಾಯ್ದೆ ವಿರುದ್ಧ, ನಾವು ಬೀದಿಗಿಳಿದಿದ್ದೀವಿ. What is your party stand? ನಿಮ್ಮ ಕಾಂಗ್ರೆಸ್ ಪಾರ್ಟಿ ನಿಲುವೇನು ಮತ್ತು ಸರ್ಕಾರದ ಮುಖ್ಯಸ್ಥರಾಗಿ ನಿಮ್ಮ ನಿಲುವೇನು? ನೋಟಿಸ್ ರದ್ದುಪಡಿಸಿದ್ದೀವಿ ಅಂತ ಹೇಳಿದ್ರಿ. ಈಗ ನೋಟಿಸು ಪ್ರತಿ ತಿಂಗಳು ನಾವು ವಕ್ಫ್ ಟ್ರಿಬ್ಯುನಲಿಗೆ ಹೋಗಬೇಕಾಗಿದೆ ಅಂತ ಮುನೇಶ್ವರದ ನಗರದ ನಿವಾಸಿ ನಿವಾಸಿಗಳು ಹೇಳಿದರು. ಸರ್, ಎರಡೆರಡು ಬಸ್ ಮಾಡ್ಕೊಂಡು ಹೋಗ್ಬೇಕು, ನಾವು ಕೂಲಿ ಮಾಡ್ಕೊಂಡು ಕೂಲಿ ಮಾಡ್ಕೊಂಡಿರೋರು ಎಲ್ಲಿಂದ ತರೋದು ಸರ್ ದುಡ್ಡು ನಾವು? ಅವ್ರು ಹೇಳ್ತಾರೆ, ನಿಮಗೆ ಒಂದು ಕೆಲಸ ಮಾಡಿ, ನೀವೆಲ್ಲ ಲೀಸ್ಗೆ ಲೀಸ್ ಹಾಕೊಂಬಿಡಿ, ನಮಗೆ ತಿಂಗಳ ತಿಂಗಳ ಬಾಡಿಗೆ ಕೊಡಿ ಅಂತ ಕೇಳ್ತಿದ್ದಾರೆ. ಸರ್, ಐವತ್ತು ವರ್ಷದಿಂದ ಇಲ್ಲಿದ್ದೀವಿ ಸರ್ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳೇ, ನಿಮಗೆ ಇದು ಕಣ್ಣಿದ್ದು ಯಾಕೆ ಕುರುಡರಾಗಿದ್ದೀರಿ? ಯಾಕಿದ್ದು ನಿಮಗೆ ಕಣ್ಣಿ ಕಾಣಲ್ವಾ? ನಿಮಗೆ ಮೈಸೂರು ಜನರ ಈ ನೋವೇ ನಿಮಗೆ ಆಲಿಸೋಕ್ಕಾಗದೇ ಇದ್ದರೆ ನಿಮ್ಮನ್ನು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಮಾಡಿ ರಾಜಕೀಯ ಪುನರ್ಜನ್ಮನೂ ಕೊಟ್ಟು ಮೈಸೂರು ಜಿಲ್ಲೆಗೆ ಏನು ಬಿಟ್ಟು ಹೋಗ್ತೀರಿ ನೀವು? ವಕ್ಫ್ ಬೋರ್ಡ್ ಭೂತ ಬಿಟ್ಟು ಹೋಗ್ತೀರಾ ಮೈಸೂರಿಗೆ?
ಎರಡನೇ ಮುಖ್ಯಮಂತ್ರಿಯ ಕೊಡುಗೆ.
ಹಾಗೆ ಅವ್ರ ನಿಲುವನ್ನು ಏನು ಅಂತ ಸ್ಪಷ್ಟಪಡಿಸ್ಲಿ. ನಮ್ಮ ಪಾರ್ಟಿ ನಿಲುವು ಸ್ಪಷ್ಟ ಇದೆ. ನಾವು ವಕ್ಫ್ ಕಾಯ್ದೆ ವಿರುದ್ಧ. ಯಾರು ದಾನ ಕೊಟ್ಟಿದ್ದಾರೆ ಆ ದಾನದ ದಾಖಲೆಗಳನ್ನು ಪರಿಶೀಲನೆ ಪಡಿಸ್ಕೊಂಡು ಮಾಡಿಸ್ಕೊಂಡು ದಾನ ಕೊಟ್ಟರೆ ಜಮೀನು ಮಾತ್ರ ವಕ್ಫಿಗೆ ಸೇರಿತ್ತು. ರೈತರ ಜಮೀನು, ದಲಿತರ ಜಮೀನು, ಮನೆ, ಮಠ, ದೇವಸ್ಥಾನ, ಆಸ್ಪತ್ರೆ, ಸ್ಕೂಲು ಇವೆಲ್ಲ ವಕ್ಫ್ ಪ್ರಾಪರ್ಟಿ ಅಲ್ಲ. ನೀವೇ ಯೋಚನೆ ಮಾಡಿ, ವಿಶ್ವೇಶ್ವರಯ್ಯನವ್ರು ಓದಿ ಸ್ಕೂಲ್ನ ವಕ್ಫ್ ಪ್ರಾಪರ್ಟಿ ಏನು ಡಿಕ್ಲೇರ್ ಮಾಡ್ತಾರೆ ಅಂದರೆ ಆ ಡಿಕ್ಲೇರ್ ಮಾಡಿದವನ್ನೂ ಸೇರಿಸಿ ಏನು ಮಾಡ್ಬೇಕು ನೀವು ಹೇಳಿ. ಹಾಗಾಗಿ ಇದು ಸರಿಯಾಗಬೇಕು. ಹಾಗಾಗಿ ಕಾಂಗ್ರೆಸ್ ನಿಲುವೇನು ಸ್ಪಷ್ಟಪಡಿಸ್ಲಿ. ಆಮೇಲೆ ಕಣ್ಣೀರು ಹಾಕೋದು, ನಾಟಕ ಆಡೋದು, ಎಲೆಕ್ಷನ್ ಬಂದಾಗ ಒಂಥರ ಮಾತಾಡೋದು ಅದೆಲ್ಲ ಬಿಡಲಿ. ನಾರಾಯಣ ಸ್ವಾಮಿ
ನಾರಾಯಣ ಸ್ವಾಮಿ ಅವ್ರು ಮಾತಾಡ್ತಾರೆ.
ನಾರಾಯಣ ಸ್ವಾಮಿ ಮಾತಾಡ್ತಾರೆ.
ಸರ್, ಮಾಧ್ಯಮದವರಿಗೆ ಈಗಾಗಲೇ ಏನು karnataka ರಾಜ್ಯದಲ್ಲಿ
ಹ್ಞೂ.
ಓಡೋಗೋದು ಬೇಡ,
ವಕ್ಫ್ ಬೋರ್ಡ್ನ ಅವಾಂತರಗಳ ಬಗ್ಗೆ ನೇರವಾಗಿ ಪರಿಶೀಲನೆ ಮಾಡಲಿಕ್ಕೆ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿ ಸನ್ಮಾನ್ಯ ಅಶೋಕ್ ಅವರ ನೇತೃತ್ವದಲ್ಲಿ.
ಹೇಳೋಣ.
ಇದು wrightnews.